ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಫ್ರೈಡೆ. ತಿಂಡಿಗೆ ಚಪಾತಿ ಮತ್ತು ಏನು ಮಾಡಿದ್ದೀನಿ ಅಂದರೆ ಬದನೆಕಾಯಿ ಎಣ್ಗಾಯಿ ಮಾಡಿದ್ದೀನಿ. ಕಾಣಿಸ್ತಿದೆಯಾ? ಬದನೆಕಾಯಿ ಎಣ್ಗಾಯಿ ಮಾಡಿದ್ದೀನಿ. ಹಾಗೆ ಇವಾಗ ಚಳಿ ಇರೋದ್ರಿಂದ ಬೇಗ ಎದ್ದೇಳೋಕ್ಕಾಗಲ್ಲ, ನಿದ್ದೆ ಬರ್ತಾ ಇರುತ್ತೆ, ಚಳಿ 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 ಅನ್ನೋ ಥರ. ಇವಾಗಲೂ ಅಷ್ಟೇ ನನಗೆ ಹೆಂಗಾಗ್ತಿದೆ ಅಂದರೆ ಹೋಗಿ ಮಲ್ಕೊಳ್ಳ ಮಲ್ಕೊಳ್ಳ ಅನ್ನೋ ಥರ ಆಗ್ತಾಯಿದೆ. ಚಳಿ ಇದೆ, ಮತ್ತು ಬಿಸಿಲು ಕೂಡ ಅಷ್ಟೊಂದೇನಿಲ್ಲ, ಅಂದರೆ ಬರುತ್ತೆ ಹೋಗುತ್ತೆ ಆ ಥರ ಇರೋದ್ರಿಂದ ವಾತಾವರಣನೇ ಒಂದು ಹೇಗಿದೆ ಅಂದರೆ ಕೆಲಸ ಮಾಡೋ ಇಂಟ್ರೆಸ್ಟೇ ಇಲ್ಲ ವಾತಾವರಣ ಆ ಥರ ಇದೆ. ಅದಕ್ಕೆ ಇವತ್ತು ತಿಂಡಿಗೆ ಚಪಾತಿ ಮಾಡಿಬಿಟ್ಟು ಎಣ್ಣೆಗಾಯಿ ಮಾಡೋಣ, ಯಾಕೆಂದರೆ ಸ್ವಲ್ಪ ಶೀತದ್ದೆಲ್ಲ ಮಾಡಿದರೆ ಸ್ವಲ್ಪ ಗಂಟಲೆಲ್ಲ ಹೋಗುತ್ತೆ. ಅದಕ್ಕೆ ಚಪಾತಿನೇ ಹಿಟ್ಟು, ಹಾಗೆ ಬದನೆಕಾಯಿ ಅದು ಕೂಡ ಹಿಟ್ಟಾಗಿರೋದ್ರಿಂದ ಕೌಶಿ ಹೇಳ್ತಾ ಇದ್ದ ತುಂಬ ದಿನದಿಂದ ದೋಸೆಗೆ ಚೆನ್ನಾಗಿರುತ್ತೆ ಬದನೆಕಾಯಿ ಎಣ್ಗಾಯಿ, ಚಪಾತಿಗಿನ್ನ. ಮತ್ತು ಉತ್ತರ ಕರ್ನಾಟಕದ ರೊಟ್ಟಿ ಅದಕ್ಕೂ ಕೂಡ ಚೆನ್ನಾಗಿರುತ್ತೆ. ನನಗೆ ಇವಾಗ ರೊಟ್ಟಿ ಎಲ್ಲ ಮಾಡೋಷ್ಟು ಪೇಷನ್ಸ್ ಇಲ್ಲ, ಚಪಾತಿ ಆದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಚಪಾತಿ ಮತ್ತು ಎಣ್ಗಾಯಿ ಮಾಡಿದ್ದೀನಿ. ಇವಾಗ ಅವನಿಗೆ ಹಾಕ್ಕೊಡ್ಬೇಕು, ಇಲ್ಲ ಹಾಕ್ತಾಯಿದ್ದೀನಿ ಚಪಾತಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೆ ನಿದ್ದೆ ಬೇರೆ ಬರ್ತಾ ಇದೆ. ಓಕೆ, ಟೈಮ್ ಬಂದು ಇವಾಗ ಹತ್ತು ಮುಕ್ಕಾಲಾಗಿದೆ. ತಿಂಡಿ ಎಲ್ಲ ತಿಂದಾಯಿತು, ಮತ್ತು ಎಣ್ಗಾಯಿ ಚೆನ್ನಾಗಾಗಿತ್ತು. ಉಳ್ಕೊಂಡಿರೋದು ಎಷ್ಟು ಗೊತ್ತಾ? ಎಣ್ಗಾಯಿ ಅಂದರೆ ಫುಲ್ಲು ಏನು ಹೇಳ್ತೀವಿ, ಬದನೆಕಾಯಿ ಫುಲ್ಲು ಖಾಲಿ ಆಯಿತು. ಅಂದರೆ ನಾನು ನಾಲ್ಕೇ ಬದನೆಕಾಯಿ ಹಾಕಿದ್ದು, ಅದರಲ್ಲಿ ಗುಂಡು ಗುಂಡಿಗೆ ಬರುತ್ತೆ ನೋಡಿ ಪರ್ಪಲ್ ಕಲರ್ದು, ಆ ಬದನೆಕಾಯಿ ಹಾಕಿಲ್ಲ ನಾನು. ಮಾಮೂಲಿ ಉದ್ದದ ಬದನೆಕಾಯಿ ಬರುತ್ತೆ ನೋಡಿ, ಅದೇ ಹಾಕಿದ್ದೀನಿ. ಅದರಲ್ಲಿ ತುಂಬ ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ, ಅಂದರೆ ಅದರಲ್ಲಿ ಸೀಡ್ಸ್ ಬರಬಾರ್ದು ಆ ಥರ. ಸೀಡ್ಸ್ ಬರೋಕ್ಕಿಂತ ಮೊದಲೇ ಆ ಥರದ್ದು, ಅಂದರೆ ನಾವು ತರಕಾರಿ ಅಂಗಡಿಗೆ ಹೋದರೂ ಅಷ್ಟೇ ಸೀಡ್ಸ್ ಬರೋದು ಬಂದಿರಲ್ವಲ್ಲ, ಅಂದರೆ ಆದಷ್ಟು ಹೆಂಗೆ ಗೊತ್ತಾಗುತ್ತೆ ಅಂದರೆ ಆದಷ್ಟು ಸಣ್ಣ ಇರುವಂಥ ಬದನೆಕಾಯಿನ ಚಾಯ್ಸ್ ಮಾಡಿದ್ರೆ, ಅಂದರೆ ತೊಗೊಂಡ್ರೆ ಅದರಲ್ಲಿ ಸೀಡ್ಸು ಬಂದಿರಲ್ಲ, ಇವಾಗ ತಾನೇ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿರುತ್ತೆ. ಅದನ್ನು ತೊಗೊಂಡ್ರೆ ಒಳ್ಳೆಯದು ಅಂತೇಳಿ ಯಾವಾಗಲೂ ಅದೇ ಥರನೇ ತೊಗೊಳ್ಳೋದು ನಾನು. ತುಂಬ ಸೀಡ್ಸ್ ಬಂದಿರೋದು ಮತ್ತು ತುಂಬ ದಪ್ಪ ದಪ್ಪ ಇರೋದು ಆ ಥರದ್ದೆಲ್ಲ ತೊಗೊಳ್ಳಲ್ಲ. ಬದನೆಕಾಯಿ ಎಲ್ಲ ಖಾಲಿ ಆಯಿತು, ಗೊಜ್ಜು ಗೊಜ್ಜು ಮಾತ್ರ ಉಳ್ಕೊಂಡಿದೆ, ಹಾಗೆ ಎರಡು ಚಪಾತಿ ಉಳ್ಕೊಂಡಿದೆ. ಅದಕ್ಕೆ ನಾನು ಅದನ್ನ ಫುಲ್ಲಿಗೆ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಮಧ್ಯಾಹ್ನ ಮೂನ್ ಮಾಮ ಯಾರಾದರೂ ತಿಂದರೆ ಆಗುತ್ತೆ. ಹಾಗೆ ಇಲ್ಲಿ ಹಿಂದೆ ಗೆಸ್ಟ್ ಹೌಸ್ ಉಂಟು. ಅಂದರೆ ನಮ್ಮ ಮನೆ ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲ ಕಡೆನೂ ಗೆಸ್ಟ್ ಹೌಸ್ ಇರೋದು. ಮುಂದೆನೂ ಇದೆ, ಈ ಕಡೆನೂ ಗೆಸ್ಟ್ ಹೌಸ್ ಇದೆ, ಈ ಕಡೆನೂ ಗೆಸ್ಟ್ ಹೌಸ್ ಇದೆ, ಈ ಕಡೆ ಇಲ್ಲ ಅಷ್ಟೇ. ಅಲ್ಲಿ ಯಾರೋ ಗೊತ್ತಿಲ್ಲ, ಒಂದು ಸುಮಾರು ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಒಂದು ಟ್ವೆಂಟಿ ಡೇಸ್ ಆಗಿರಬೇಕು ಅಷ್ಟು ದಿನದಿಂದ ಯಾರು ಅಂತ ಗೊತ್ತಿಲ್ಲ.
ಬೆಳಿಗ್ಗೆ ಟೈಮ್ ಒಂದು ಎಂಟೂವರೆ ಆ ಥರ ಟೈಮಲ್ಲಿ ಶ್ಲೋಕಗಳು ಹೇಳ್ತಾ ಇರ್ತಾರೆ. ಅಂದರೆ ಭಜನೆ ಅಂತ ಹೇಳ್ತೀವಲ್ಲ, ಆ ಥರ ಟೈಪಲ್ಲಿ ಒಂದು ಹಾಡು ಹೇಳ್ಕೊಂಡು ಒಟ್ಟಲ್ಲಿ ಹಾಡು ಹೇಳ್ತಾ ಇರ್ತಾರೆ. ನಾನು ಇಪ್ಪತ್ತು ದಿನದಿಂದ ಅಷ್ಟು ದಿನದಿಂದ ಅಂದರೆ ಇಷ್ಟು ವರ್ಷ ಇದ್ದೀವಲ್ಲ, ಯಾವತ್ತೂ ಆ ಥರ ಇಲ್ಲ. ಇತ್ತೀಚೆಗೆ ನೋಡ್ತಾ ಇರೋದಲ್ವ, ಯಾರು ಈ ಥರ ಈ ಥರ ಹಾಡೆಲ್ಲ ಹೇಳೋದು ಅಂದರೆ ಗೊತ್ತಿಲ್ಲ. ನನ್ನ ಪ್ರಕಾರ ಗೆಸ್ಟ್ ಹೌಸಿಗೆ ಬಂದಿರೋರು ಅಂತ ನಾನು ಅಂದ್ಕೊಂಡಿದ್ದೆ. ಅದಕ್ಕೆ ಮೋಹನ್ ಮಾಮ ಹೇಳೋದು ಇಪ್ಪತ್ತು ದಿನ ಆಯಿತು, ಇಪ್ಪತ್ತು ದಿನದಿಂದಲೂ ಇದೇ ಥರನೇ ಹಾಡು ಹೇಳ್ತಾ ಇರ್ತಾರೆ. ಮತ್ತು ಇವಾಗ ಬೆಳಿಗ್ಗೆ ಒಂದ್ಸರಿ ಒಂದು ಎಷ್ಟು ಬೆಳಿಗ್ಗೆನೇ ಒಂದು ಎಂಟೂವರೆ ಆ ಥರ ಟೈಮಲ್ಲಿ ಒಂದು ಸರಿ ಈ ಥರ ಹಾಡು ಹೇಳ್ಕೊಂಡು ಅದು ಒಂಥರ ಭಜನೆ ಥರನೇ ಇರುತ್ತೆ. ಅದಾದಮೇಲೆ ಒಂದು ನೈನ್ ತರ್ಟಿ ಆ ಥರ ಟೈಮಲ್ಲೂ ಆ ಥರ ಹಾಡೆಲ್ಲ ಹೇಳ್ತಾ ಇರ್ತಾರೆ. ಅಂದರೆ ಫಿಲಮ್ ಸಾಂಗಲ್ಲ ಅದೆಲ್ಲ, ಒಂಥರ ದೇವರು ಹಾಡು ಥರ ಹೇಳ್ಕೊಂಡು ಇದು ಮಾಡ್ತಿರ್ತಾರೆ. ನಾನು ಯಾರು ಯಾರು ಅಂತ ನನಗಂತೂ ಗೊತ್ತಿಲ್ಲ. ನಾನು ಹಂಗೆ ಆ ಥರ ಅಂದ್ಕೊಂಡಿದ್ದೀನಿ, ಗೆಸ್ಟ್ ಹೌಸಿಗೆ ಯಾರು ಯಾರೋ ಬಂದಿರ್ತಾರೆ, ಅವರು ಈ ಥರ ಹಾಡೆಲ್ಲ ಹೇಳೋದು ಅಂತೇಳಿ. ಇಪ್ಪತ್ತು ದಿನದಿಂದ ಅಂದರೆ ಒಂದೊಂದು ಸರಿ ಮೂರು ತಿಂಗಳು ನಾಲ್ಕು ತಿಂಗಳು ಗೆಸ್ಟ್ ಹೌಸಲ್ಲಿ ಇರ್ತಾರೆ, ಒಂದೇ ಫ್ಯಾಮಿಲಿ ನಾವು ನೋಡಿದ್ದೀವಿ. ಅದಕ್ಕೆ ಏನಾದರೂ ಇರ್ಬೋದೇನೋ ಅಂತ ಅಂದ್ಕೊಂಡ್ವಿ. ಹಾಗೆ ಹಿಂದೆಯಿಂದ ನಮ್ಗೆ ಹೆಚ್ಚಾಗಿ ಸೌಂಡ್ ಅಂದರೆ ಅಲ್ಲಿ ಒಂದು ಅಬ್ನಾರ್ಮಲ್ ಹುಡುಗ ಇದ್ದಾನೆ, ಅವನು ಸ್ವಲ್ಪ ಕಿರ್ಚೋದು ಆ ಥರದ್ದೆಲ್ಲ ಮಾಡ್ತಾ ಇರ್ತಾನೆ. ಅದನ್ನು ಅವಾಗವಾಗ ಕೇಳಿಸ್ಕೊಳ್ತಿರ್ತೀವಿ. ಅದು ಬಿಟ್ಟರೆ ಈ ಥರ ಸೌಂಡೆಲ್ಲ ಟ್ವೆಂಟಿ ಡೇಸಿಂದ ಈ ಥರ ಕೇಳ್ತಾ ಇದ್ದೀವಿ. ಹಾಗೆ ಅಬ್ನಾರ್ಮಲ್ ಹುಡುಗ ಇದ್ದಾನೆ ನೋಡಿ, ಅವನು ಸುಮಾರು ನನ್ನ ಪ್ರಕಾರ ಒಂದು ಆಗಿದೆ ಅನ್ಕೋತೀನಿ, ಒಂದು ಟ್ವೆಂಟಿ ಇಯರ್ಸ್ ಆಗಿರ್ಬೋದು ಅಥವಾ ಜಾಸ್ತಿ ಆಗಿದೆಯೋ ಏನೋ ಗೊತ್ತಿಲ್ಲ, ಅಷ್ಟು ಅಬ್ಸರ್ವ್ ಮಾಡಿಲ್ಲ ನಾನು. ಅವನು ಪಾಪ ಹೊರ್ಗಡೆನೇ ಕುತ್ಕೊಂಡಿರ್ತಾನೆ, ಅಂದರೆ ನಾವು ಟೆರೆಸ್ ಮೇಲೆಲ್ಲ ಹೋದರೆ ನೋಡ್ತಿರ್ತೀನಿ. ಯಾವಾಗ್ಲಾರು ಒಂದೊಂದು ಸರಿ ಕಿರ್ಚ್ತಾ ಇರ್ತಾನೆ ಸುಮ್ಮ ಸುಮ್ಮನೆ. ಆ ಥರ ಟೈಮಲ್ಲಿ ಕೇಳ್ತದೆ, ಅಂದರೆ ಜೋರಾಗಿ ಕಿರ್ಚೋದು. ಒಂದೊಂದು ಸರಿ ಪಾಪ ಹೊಡೆದು ಬಿಡ್ತಾರೆ. ಯಾಕೆ ಹೊಡಿತಾರೆ ಅಂದರೆ ಅವ್ರಿಗೂ ಏನಾದ್ರು ಒಂದು ಏನೋ ಒಂದು ಮಾಡಿರ್ತಾನೆ ಅಥವಾ ಏನೋ ಒಂದು ಆಗಿರುತ್ತೆ, ಅದಕ್ಕೆ ಹೊಡೆದಿರ್ತಾರೆ ಅಷ್ಟೇ. ಅವ್ರಿಗೂ ಕಷ್ಟ ಇರುತ್ತೆ ನೋಡ್ಕೊಳ್ಳೋದಕ್ಕೆ. ಅಬ್ನಾರ್ಮಲ್ ಹುಡುಗ ಅಂದ ತಕ್ಷಣ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ತುಂಬ ಕಷ್ಟ ಇರುತ್ತೆ ನೋಡ್ಕೊಳ್ಳೋದಕ್ಕೆ. ಇದಕ್ಕೆ ಒಂದು ಎಕ್ಸಾಂಪಲ್ ಅಂದರೆ ಏನಂದರೆ, ನಮ್ಮ ರಿಲೇಷನಲ್ಲಿ ಒಬ್ಬರಿದ್ದರು, ಹುಡುಗ ಅಬ್ನಾರ್ಮಲ್ ಅವನು. ಅವರು ಹೀಗೆ ಮನೆಗೆ ಬಂದಾಗ ಈ ಥರ ಎಲ್ಲ ಅದು ಇದು ಮಾತಾಡ್ಕೊಂಡು ಕೂತ್ಕೊಂಡಿದ್ದಾಗ ಹೀಗೆ ಮಾತಾಡ್ತಾ ಮಾತಾಡ್ತಾ ಆ ಟಾಪಿಕ್ ಬಂದುಬಿಡ್ತು. ಅವಾಗ ಅವ್ರು ಹೇಳಿದ್ದು, ನಾನು ಆ ಆ ತಾಯಿ ಹೇಳಿದ್ದು, ಆದರೆ ಆ ಮಗುದು ಅಮ್ಮ ಹೇಳಿದ್ದು, ಆವಾಗ ಆ ಹುಡುಗನಿಗೆ ಎಷ್ಟು ಗೊತ್ತಾ ಏಜು, ಫಾರ್ಟಿ ಮೇಲೆ ಆಗಿರ್ಬೋದು ಅವಾಗ, ನಲ್ವತ್ತು ವರ್ಷದ ಮೇಲೆ ಹುಡುಗ. ಫುಲ್ಲು ಅಳ್ತಿದ್ದಾರೆ. ನನ್ನ ನಾನು ಅವಾಗ ಒಂದು ಹದಿನಾರು ವರ್ಷದ ಹುಡುಗಿ. ಅಳ್ತಿದ್ದಾರೆ ಯಾಕೆ ಏನು ಅಂತ. ನಾನು ನಾವೆಲ್ಲ ಪಾಪ ಹೇಳೋದನ್ನೆಲ್ಲ ಕೇಳ್ಕೊಂಡು ಕೂರೋದು, ಏನಕ್ಕೆ ಈ ಥರ ಅಳ್ತಾ ಇದ್ದಾರಲ್ಲ ಅಂತ. ಆಮೇಲೆ ಅವರು ನಾನು ಕರ್ಮ ಮಾಡಿದ್ದೀನಿ, ಪಾಪ ಮಾಡಿದ್ದೀನಿ, ಈ ಥರ ಎಲ್ಲ ಆಗೋದಕ್ಕೆ ನನಗೆ ಹಾಗೆ ಹೀಗೆ ಅಂತೆಲ್ಲ ಫುಲ್ಲು ಅಳ್ತಾ ಇದ್ದಾರೆ. ನಮಗೇನಂದರೆ ನಾರ್ಮಲಾಗಿ ಒಂದು ಹುಡುಗ ಇರ್ಬೋದು, ಒಂದು ಹುಡುಗಿ ಇರ್ಬೋದು, ಅಬ್ನಾರ್ಮಲ್ ಅಂದ ತಕ್ಷಣ ಸುಮ್ಮನೆ ಅಷ್ಟೇ, ಆ ಹುಡುಗನಿಗೆ ಅಷ್ಟು ಬುದ್ಧಿ ಇಲ್ಲ ಆ ಥರ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಆದರೆ ಆ ನೋವು ಏನಿರುತ್ತೆ ಅದು ಅವರ ಅಪ್ಪ ಅಮ್ಮಂಗೆ ಮಾತ್ರ ಗೊತ್ತಿರುತ್ತೆ, ಅದರಲ್ಲೂ ಅಮ್ಮನಿಗೆ. ಯಾಕೆಂದರೆ ಅವ್ರು ಅಳ್ತಾ ಇರೋದು ಏನಕ್ಕೆ ಅಂದರೆ, ಪ್ರತಿದಿನ ಒಂದು ರೀಸ್ ಅದು ಏನೋ ಒಂದು ಚಿಕ್ಕ ಮಗುನ, ಈಗ ಒಂದು ಐದು ವರ್ಷ ಒಂದು ಹತ್ತು ವರ್ಷದ ಮಗುನ ನೋಡ್ಕೊಳ್ಳೋದೇ ಅಂದರೆ ಬೇರೆ ರೀತಿ. ಆದರೆ ಹತ್ತು ವರ್ಷ ಆದಮೇಲೆ ಒಂದು ನಲ್ವತ್ತು ವರ್ಷ ಆಗತ್ತೆ, ಅಂದರೆ ನಲ್ವತ್ತು ವರ್ಷ ಅಂದರೆ ಹುಡುಗನಿಗೆ ಆ ಮಗುನ ಅಂದರೆ ಆ ಹುಡುಗನ ನೋಡ್ಕೊಳ್ಳೋ ರೀತಿಯೇ ಬೇರೆ ಇರುತ್ತೆ ಆ ತಾಯಿಗೆ. ಚಿಕ್ಕ ಮಗು ಅಂದರೆ ಅದಕ್ಕೆ ಸ್ನಾನ ಮಾಡಿಸ್ಬೋದು, ಪೌಡ್ರ್ ಹಾಕ್ಬೋದು, ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಅದಕ್ಕೆ ರೆಡಿ ಮಾಡಬೇಕು, ಆ ಥರ ಎಲ್ಲ ಒಂಥರ ಖುಷಿ ಆಗುತ್ತೆ. ಆದರೆ ನಲ್ವತ್ತು ವರ್ಷದ ಹುಡುಗನಿಗೆ ಒಬ್ಬ ತಾಯಿ ತಿನ್ನಿಸ್ಬೇಕು, ಊಟ ಮಾಡಿಸ್ಬೇಕು, ಅದೆಲ್ಲ ಏನಷ್ಟು ಬೇಜಾರು ಅನಿಸಲ್ಲ. ಆದರೆ ಸ್ನಾನ ಮಾಡಿಸೋದು, ರೀಸಸ್ ಮಾಡಿಸುವಂಥದ್ದು, ಆಮೇಲೆ ಟಾಯ್ಲೆಟ್ ಮಾಡಿಸುವಂಥದ್ದು, ಅದನ್ನು ತೊಳೆಯುವಂಥದ್ದು, ಅದು ಅವ್ರು ಹೇಳುವಾಗ ಹೌದಲ್ಲ ಈ ಥರ ಎಲ್ಲ ಇರುತ್ತಲ್ಲ, ನನಗೆ ಅಲ್ಲಿ ತನಕ ಈ ಥರದ್ದು ಈ ಥರ ಎಲ್ಲ ಇರುತ್ತೆ ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಬುದ್ಧಿ ನಮಗಿನ್ನ ಸ್ವಲ್ಪ ಬುದ್ಧಿ ಕಡಿಮೆ, ಅಂದರೆ ಅಷ್ಟು ಗೊತ್ತಾಗಲ್ಲ, ಅಷ್ಟೇ ಗೊತ್ತಿರುತ್ತೆ. ಆದರೆ ಈ ಥರದ್ದೆಲ್ಲ ಮಾಡಬೇಕು ಅನ್ನೋದು ನಿಜವಾಗ್ಲೂ ಗೊತ್ತಿರಲ್ಲ. ಅವರು ಅವಾಗ ಹೇಳ್ಕೊಂಡು ಅಳ್ತಾಯಿದ್ರೆ ಪಾಪ ನಮಗೆಲ್ಲ ಅಳು ಬಂದ್ಬಿಡ್ತು ಹಂಗೇನೆ. ದಿನ ಸ್ನಾನ ಮಾಡಿಸ್ಬೇಕು, ಈಗ ಅಪ್ಪ ಮಾಡಿಸೋದು ಮಾಡಿಸೋ ರೀತಿಯೇ ಒಂಥರ ಇರುತ್ತೆ. ಆದರೆ ಅಪ್ಪ ಅಷ್ಟು ಪೇಸೆನ್ಸ್ ಇಟ್ಕೊಂಡು ಆ ಮಗುನ ಕೇರ್ ಮಾಡೋಕ್ಕಾಗಲ್ಲ. ಆದರೆ ಅಮ್ಮ ಸ್ನಾನ ಮಾಡಿಸೋದಿರ್ಬೋದು, ಆಮೇಲೆ ಅರ್ಥ ಮಾಡ್ಕೊಳ್ಳಿ ನೀವು, ಸ್ನಾನ ಮಾಡಿಸೋದು ಅಂದರೆ ಯಾವ ಥರ ಇರುತ್ತೆ. ಆ ನಲ್ವತ್ತು ವರ್ಷದ ಹುಡುಗನಿಗೆ ಒಬ್ಬ ತಾಯಿ ಬಟ್ಟೆ ಎಲ್ಲ ಬಿಚ್ಚಿ ಸ್ನಾನ ಮಾಡಿಸಿ, ಆಮೇಲೆ ಇನ್ನೊಂದು ನಾನು ಇಷ್ಟೋ ತನಕ ಮಾತಾಡಿದ್ನಲ್ಲ ಅದು ಆರಾಮಾಗಿ ನಾನು ಹೇಳ್ಬಿಟ್ಟೆ, ವೀಡಿಯೋನೂ ಮಾಡಿಬಿಟ್ಟೆ. ಆಮೇಲೆ ಅದನ್ನು ನಾನೇ ನೋಡಬೇಕಾದ್ರೆ ನನಗೆ ಒಂಥರ ಅನ್ನಿಸ್ತಾಯಿತ್ತು. ಅದಕ್ಕೆ ನಾನು ಅದನ್ನು ವಾಯ್ಸ್ ಕೊಟ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ. ಏನಕ್ಕೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ಅಂದರೆ, ಈಗ ನಾವು ಚಿಕ್ಕ ಮಕ್ಕಳನ್ನ ಒಂದು ಐದಾರು ವರ್ಷ, ಒಂದು ಹತ್ತು ವರ್ಷ ಮಗುನೂ ನಾವು ಸ್ನಾನ ಮಾಡಿಸ್ಬೋದು, ಅದು ಏನು ಅನಿಸಲ್ಲ, ಖುಷಿ ಅನಿಸುತ್ತೆ. ಅದಕ್ಕೆ ಸ್ನಾನ ಮಾಡಿಸೋದಿರ್ಬೋದು, ಒಂದು ಬಟ್ಟೆ ಹಾಕೋದಿರ್ಬೋದು, ಮಾಡಿಸ್ಬೇಕು, ಅದು ರೆಡಿ ಮಾಡಬೇಕು ಅನ್ನೋದೆಲ್ಲ ನೋಡಬೇಕು, ಪೌಡ್ರ್ ಹಾಕೋದಿರ್ಬೋದು, ಪ್ರತಿಯೊಂದು ಒಂಥರ ಖುಷಿ ಕೊಡ್ತಾ ಇರುತ್ತೆ. ಅದೇ ಒಂದು ಹುಡುಗ ನಲ್ವತ್ತು ವರ್ಷದ ಹುಡುಗನಿಗೆ ಒಬ್ಬ ತಾಯಿ ಸ್ನಾನ ಮಾಡಿಸೋದು ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ನನಗೆ ಇದು ನಿಜವಾಗ್ಲೂ ಪಾಪ ಅವ್ರು ಹೇಳೋ ತನಕ ನನಗೆ ನಿಜ ಅಂದರೆ ನನಗೆ ಈ ಥರ ಎಲ್ಲ ಇರುತ್ತಾ ಅನ್ನೋದೇ ಗೊತ್ತಿಲ್ಲ.
ನಾವು ಏನು ಅಂದ್ಕೊಳ್ತೀವಿ ಅಂದರೆ ಯಾವುದೋ ಒಂದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಬ್ನಾರ್ಮಲ್ ಅಂದರೆ ಸ್ವಲ್ಪ ಬುದ್ಧಿ ಇರಲ್ಲ ಅಷ್ಟೇ, ನೋಡ್ಕೋಬೇಕು ಅನ್ನೋದು ಬಿಟ್ಟರೆ ನಮ್ಗೆ ಇನ್ನೇನು ಗೊತ್ತಿರಲ್ಲ. ಅವರು ಹೇಳ್ಬೇಕಾದ್ರೆ ನನಗೆ ಅವಾಗ ಯೋಚನೆ ಮಾಡ್ತಿದ್ದೀನಿ, ಹೌದಲ್ವ, ನಾವು ಇದನ್ನೆಲ್ಲ ನೋಡ್ಕೋಬೇಕಲ್ವ, ಇದನ್ನೆಲ್ಲ ಮಾಡಬೇಕಲ್ವ ಅಂತ ಅವಾಗ ಅನ್ನಿಸ್ತಾ ಇದೆ. ಈಗ ಹುಡುಗಿ ಆದರೆ ಒಂದು ಪಕ್ಷ ಏನು ಅನಿಸಲ್ಲ ಒಬ್ಬ ತಾಯಿಗೆ, ಆದರೆ ಹುಡುಗನಿಗೆ, ನಲ್ವತ್ತು ವರ್ಷದ ಹುಡುಗನಿಗೆ ಒಬ್ಬ ತಾಯಿ ಪ್ರೈವೇಟ್ ಪಾರ್ಟಲ್ಲಿರುವಂಥ ಕೂದಲನ್ನ ತೆಗಿಬೇಕು. ನನಗೆ ಹೇಳ್ಬೇಕಾದ್ರೆ ನಿಜವಾಗ್ಲೂ ಬೇಜಾರಾಗ್ತಿದೆ. ಆ ಪ್ರೈವೇಟ್ ಪಾರ್ಟಲ್ಲಿರುವಂಥ ಕೂದಲನ್ನೆಲ್ಲ ತೆಗಿಬೇಕು, ಆ ಪ್ಲೇಸ್ನೆಲ್ಲ ಮುಟ್ಟಬೇಕು ಅಂದಾಗ ಅವಳಿಗೆ ತೂ ಇದು ಯಾವ ತಾಯಿನೂ ಕೂಡ ಈ ಥರ ಮಾ ಈ ಥರ ಅಂತೂ ಬೇಡವೇ ಬೇಡ ಅಂತ ಅನ್ನಿಸ್ಬಿಡುತ್ತೆ. ಪಾಪ ಅವ್ರು ಅವ್ರು ಹೇಳಿದ್ದು ನೋಡಿದ್ರೆ ನಿಜವಾಗ್ಲೂ ಈ ಥರ ಎಲ್ಲ ಇರುತ್ತಾ? ಬೇರೆಯವ್ರಿಗೆ ಏನು ಅನಿಸುತ್ತೆ, ಅಯ್ಯೋ ಅವಳಿಗೇನಪ್ಪ ದುಡ್ಡಿದೆ, ಹಂಗಿದೆ ಹಿಂಗಿದೆ, ಆರಾಮಾಗಿದ್ದಾರೆ ಆ ಥರ ಅನಿಸುತ್ತೆ. ನನಗೆ ಹೌದಲ್ಲ, ಈ ಥರನ ನಲ್ವತ್ತು ವರ್ಷದ ಹುಡ್ಗನಿಗೆ ನೀವು ಯೋಚನೆ ಮಾಡಿ, ಒಬ್ಬ ತಾಯಿ ನಲ್ವತ್ತು ವರ್ಷದ ಹುಡುಗನಿಗೆ ಪ್ರೈವೇಟ್ ಪಾರ್ಟಲ್ಲಿರುವಂಥ ಏರ್ನೆಲ್ಲ ರಿಮೂವ್ ಮಾಡಬೇಕು, ಅಲ್ಲಿ ಪ್ಲೇಸನ್ನು ಅದನ್ನೆಲ್ಲ ಮುಟ್ಟಬೇಕು, ಸ್ನಾನ ಮಾಡಿಸ್ಬೇಕು, ಅದು ಅವಾಗವಾಗ ಮಾಡ್ತಾ ಇರಬೇಕು. ಈ ಥರದ್ದೆಲ್ಲ ನೆನೆಸ್ಕೊಂಡಾಗ ನನಗೆ ನಿಜವಾಗ್ಲೂ ಸಖತ್ತು ಬೇಜಾರಾಗ್ಬಿಡ್ತಪ್ಪ. ಯಾಕೆಂದರೆ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಹುಡುಗ ಇದ್ದಾನೆ, ನೋಡ್ತಾ ಇರ್ತೀವಿ, ಅದನ್ನು ನೋಡೋದೇ ಬೇರೆ, ಅದು ಮಾಡ್ತಾರಲ್ಲ ಪಾಪ ಅಂಥವ್ರಿಗೆ ಮಾತ್ರ ನಿಜವಾಗ್ಲೂ ಅದು ಏನು ಎಷ್ಟು ಕಷ್ಟ ಇರುತ್ತೆ ಇದು ಅಂತ ಅವರು ಈ ಥರ ಹೇಳ್ಬೇಕು. ಇನ್ನೂ ಪಾಪ ಏನೇನೋ ಹೇಳ್ಕೊಂಡು ಅಳ್ತಾಯಿದ್ರು. ನನಗೆ ಇದೆಲ್ಲ ಹೇಳ್ಬೇಕಾದ್ರೆ ನನಗೇ ನನಗೆ ವೀಡಿಯೋದಲ್ಲಿ ಹೇಳೋದ್ಕಿಂತ ಈ ಥರ ನನಗೆ ಒಂಥರ ಆಗಿಬಿಡ್ತು, ಅದಕ್ಕೆ ನಾನಿಲ್ಲಿ ವಾಯ್ಸ್ ಕೊಡ್ತಿದ್ದೀನಿ ಅಷ್ಟೇ. ಈ ಥರ ಎಲ್ಲ ಇರುತ್ತೆ. ಅದೇ ಹೆಣ್ಮಗು, ಅದೇ ಜಾಗದಲ್ಲಿ ಹೆಣ್ಮಗು ಇದ್ದರೆ ಅದು ಏನು ಅನಿಸಲ್ಲ, ಅದೇ ಗಂಡು ಮಗು ಆದರೆ ಸ್ವಲ್ಪ ಕಷ್ಟ. ಆಮೇಲೆ ಅಪ್ಪನೂ ಅಷ್ಟೇ, ಡೈಲಿ ಏನೋ ಅವನಿಗೆ ಸ್ನಾನ ಮಾಡಿಸ್ಕೊಂಡು ಇದೆಲ್ಲ ಮಾಡ್ಕೊಂಡು ಇರೋಕ್ಕಾಗಲ್ಲ. ಏಕೆಂದರೆ ಅವರು ಹೊರ್ಗಡೆ ಕೆಲಸ ನೋಡ್ಕೋತಾರೆ, ಅಂದರೆ ಗದ್ದೆ ಕೆಲಸ ಅದು ಇದು ನೋಡ್ಕೊಂಡಿರ್ತಾರೆ. ಇವರು ಅಮ್ಮ ಆದರೆ ಮನೇಲೇ ಇರ್ತಾಳೆ, ಇಪ್ಪತ್ನಾಲ್ಕು ಗಂಟೆ ಮನೇಲಿರ್ತಾಳೆ. ಪ್ರತಿಯೊಂದು ಅವನ ಕೆಲಸ ಏನಿದೆ ಆ ಕೆಲಸನ ಪ್ರತಿಯೊಂದು ಕೆಲಸನೂ ಆ ತಾಯಿನೇ ನೋಡ್ಕೋಬೇಕು. ಅರ್ಥ ಆಗ್ತಿದೆಯಾ ನಿಮಗೆ? ಒಂದು ಟಾಯ್ಲೆಟ್ ಮಾಡಿಸೋದ್ರಿಂದ ಹಿಡಿದು, ಯಾಕೆಂದರೆ ಚಿಕ್ಕ ಮಗು ಅಲ್ಲ ಅದು, ಟಾಯ್ಲೆಟ್ ಮಾಡಿದ್ರೆ ಎತ್ತಿ ಬಿಸಾಕೋಕ್ಕೆ ದೊಡ್ಡ ಮಗು ಅಂದರೆ ನಲ್ವತ್ತು ವರ್ಷದ ಮಗುಗೆ ಟಾಯ್ಲೆಟ್ ಮಾಡಿಸುವಂಥದ್ದು, ತೊಳೆಯುವಂಥದ್ದು, ಏಕೆಂದರೆ ಅವನಿಗೆ ಗೊತ್ತೇ ಇರಲ್ಲ, ಅವನಿಗೆ ಎಲ್ಲಂದರೆ ಅಲ್ಲೇ ಟಾಯ್ಲೆಟ್ ಮಾಡ್ಕೊಂಡಿರ್ತಾನೆ. ಅದನ್ನೆಲ್ಲ ನೀಟಾಗಿ ತೊಳಿಬೇಕು. ಯಪ್ಪ, ನಿಜವಾಗ್ಲೂ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ.
ನನಗೆ ಇದನ್ನು ಹೇಳ್ಬೇಕಾದ್ರೆ ನಿಜವಾಗ್ಲೂ ಬೇಜಾರಾಗ್ತಿದೆ. ಈ ಥರ ಎಲ್ಲ ಇರುತ್ತೆ. ನಾವು ಯಾವುದೂ ಅಷ್ಟೇ, ಇದಂತಲ್ಲ, ಯಾವುದೇ ಒಂದು ಇದನ್ನು ಅಷ್ಟೇ ನಾವು ನೋಡಿಬಿಟ್ಟು ಏನು ಸುಮ್ಮನೆ ನೋಡಿಬಿಟ್ಟು ಯಾವುದೇ ಒಂದು ಟಾಪಿಕ್ ಇರ್ಬೋದು, ಯಾವುದೇ ಒಂದು ವಿಷಯ ಇರ್ಬೋದು, ನೋಡಿದಷ್ಟು ಸುಲಭ ಅಲ್ಲ ಇದೆಲ್ಲ, ಅನುಭವಿಸೋದು ಇದೆಯಲ್ಲ. ಅವ್ರು ಹೇಳ್ತಾಯಿದ್ರು, ಅವ್ರ ಹತ್ರ ಎಲ್ಲ ಇದೆ. ಅವ್ರು ಹೇಳ್ತಾಯಿದ್ರು, ನನ್ನ ಹತ್ರ ಎಲ್ಲ ಇದೆ, ದುಡ್ಡಿದೆ, ಹಣ ಇದೆ, ಐಶ್ವರ್ಯ ಇದೆ, ಏನಿಲ್ಲ, ಚಿನ್ನ ಇದೆ, ಒಡವೆ ಇದೆ. ಎಲ್ಲರೂ ಏನು ಅಂದ್ಕೊಳ್ತಾರೆ ಗೊತ್ತಾ ನನ್ನ, ಅಯ್ಯೋ ಅವಳಿಗೆ ಏನು ಕಡಿಮೆ, ಅವಳಿಗೆ ಏನು ಕಡಿಮೆ ಇದೆ, ದುಡ್ಡಿಲ್ವಾ, ಹಣ ಇಲ್ವಾ, ತಿನ್ನಕ್ಕಿಲ್ವಾ, ಉಣ್ಣಕ್ಕಿಲ್ವಾ, ಆ ಥರ ಎಲ್ಲ ಮಾತಾಡ್ತಾರೆ. ನಮಗಿರುವಂಥ ಈ ನೋವನ್ನ ಯಾರ ಹತ್ರ ಹೇಳ್ಕೊಳ್ಳೋದು ಅಂತ ಪಾಪ ಅವರು ಹೇಳ್ಕೊಂಡು ಅಳ್ತಾಯಿದ್ರು. ನಿಜವಾಗ್ಲೂ ಇದನ್ನು ಯಾರ ಹತ್ರ ಹೇಳೋಕ್ಕಾಗತ್ತೆ ಹೇಳಿ? ಯಾವಾಗಲಾದ್ರು ತುಂಬ ಮನಸ್ಸಿಗೆ ಬೇಜಾರಾದಾಗ ಮಾತ್ರ ಈ ಥರ ವಿಷಯಗಳನ್ನ ಹೇಳ್ಕೊಬೋದು ಅಷ್ಟೆ.
ಇವತ್ತು ದಾಸವಾಳದ ಹೂವು ತುಂಬ ಬಿಟ್ಟಿತ್ತು, ಅಂದರೆ ಡೈಲಿ ಇರುತ್ತೆ, ನನಗೆ ತರಲ್ಲ ಅಷ್ಟೇ. ಅದಕ್ಕೆ ಇವತ್ತು ತುಂಬ ಇದೆ ಅಂತೇಳಿ ದಾಸವಾಳದ ಹೂವನ್ನೇ ಮುಡಿಸಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ. ವೈಟ್ ದಾಸವಾಳ ಇನ್ನೂ ಇತ್ತು, ನಾನು ಕಿತ್ಕೊಬರಲಿಲ್ಲ ಅಷ್ಟೆ. ಅದಕ್ಕೆ ಅದೇ ಹೂವನ್ನು ಇಟ್ಟು ಪೂಜೆ ಎಲ್ಲ ಮಾಡಿದ್ದೀನಿ.
ಟೈಮ್ ಬಂದು ಇವಾಗ ಐದು ಮುಕ್ಕಾಲು ಆಗ್ತಾ ಇದೆ. ಹಾಗೆ ಕೌಶಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ನ್ಯೂಸೆಲ್ಲ ಈಗ ನ್ಯೂಸು ಅಥವಾ ಮೊಬೈಲಲ್ಲಿ ಯೂಟ್ಯೂಬ್ ನೋಡಿದ್ರು ಅಷ್ಟೇ, ಹೆಚ್ಚಾಗಿ ಚನ್ನಪಟ್ಟಣದ್ದು ಬೈ ಎಲೆಕ್ಷನ್ ಏನಾಗಿದೆ ಅದರದ್ದೇ ಅಂದರೆ ಮಾತುಕತೆ, ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತಲೇ ಬರ್ತಾ ಇರುವಂಥದ್ದು. ನನ್ನ ಪ್ರಕಾರ ನನಗನ್ನಿಸ್ತಾ ಇರೋದು, ಅಷ್ಟು ದಿನದಿಂದ ಈ ನ್ಯೂಸ್ ಎಲ್ಲ ನೋಡೋದಿರ್ಬೋದು, ಮತ್ತು ಈ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀನಲ್ಲ, ಅದ್ರ ಪ್ರಕಾರ ನಾನು ನನಗನ್ಸಿದ್ದೇನೆಂದರೆ ನಿಖಿಲ್ ಕುಮಾರಸ್ವಾಮಿ ಗೆಲ್ಬೋದು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಪಾಪ ಅವರಿಗೆ ಎರಡು ಸರಿ ಸೋಲಾಗಿದೆ, ಮೂರನೇ ಸರಿ ಗೆಲ್ಲಿಸ್ತಾರೆ ಜನ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಆ ಥರ ಸಮೀಕ್ಷೆಗಳು ಅಂದರೆ ವಿಚಾರಿಸಿರ್ತಲ್ಲ, ಆಮೇಲೆ ಅದೇನೇನೋ ಸಮೀಕ್ಷೆಗಳು ನಡೆಸಿರ್ತಲ್ಲ, ಅದೆಲ್ಲ ನೋಡುವಾಗ ಗೆಲ್ತಾರೆ ಅಂತ ನನಗೂ ಒಂದು ಎಲ್ಲೋ ಒಂದು ಕಡೆ ನಂಬಿಕೆ ಇದೆ. ನೋಡೋಣ, ನಾಳೆ ರಿಸಲ್ಟ್ ಇದೆ, ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಎಲ್ಲರಿಗೂ ಇವತ್ತು ಫುಲ್ ಎಲ್ಲರಿಗೂ ಟೆನ್ಷನ್ ಟೆನ್ಷನ್ ಇರುತ್ತೆ. ಅಂದರೆ ಎರಡು ಕಡೆಯವ್ರಿಗೂ, ಅಂದರೆ ಸಿ ಪಿ ಯೋಗೇಶ್ವರ್ ಮತ್ತು ನಿಖಿಲ್ ಕುಮಾರಸ್ವಾಮಿ ಎರಡು ಕಡೆಯವ್ರಿಗೂ ಫುಲ್ಲು ಹೆಂಗೆ ಹೆಂಗಾಗ್ತಿರುತ್ತೆ ಹೇಳಿ, ಫುಲ್ಲು ಡವ ಡವ ಅಂತ ಇದೆ, ಹೊಡ್ಕೊತಾ ಇರುತ್ತೆ, ಆ ಥರ ಇರುತ್ತೆ. ನೋಡೋಣ, ನಾಳೆ ಇಷ್ಟೊತ್ತಿಗೆಲ್ಲ ರಿಸಲ್ಟ್ ಬಂದ್ಬಿಟ್ಟಿರುತ್ತೆ ಅನಿಸುತ್ತೆ, ಇಲ್ಲ ಇನ್ನೂ ಬೇಗನೆ ಗೊತ್ತಾಗ್ಬೋದು. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ನಾಳೆ ರಿಸಲ್ಟಿಗೆ ಹೆಂಗಿರುತ್ತೆ ಏನು ಅಂತೇಳಿ.
ಓಕೆ, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಹಾಗೆ ನಮ್ಮ ಸುಂದರಿಯರು ನಿದ್ದೆ ಮಾಡ್ತಾ ಇದ್ದಾರೆ. ಪಾಪ ಚಳಿ ಅಲ್ವಾ ಇವಾಗ, ಮುದ್ರಕೊಂಡು ಮುದ್ರಕೊಂಡು ಮಲಗಿರ್ತಾರೆ. ನಮಗಾದರೂ ಅಷ್ಟೇ ಫುಲ್ಲು. ಇವಾಗ ನೋಡಿ ಫೈವ್ ತರ್ಟಿ ಆಗ್ತಾ ಇದ್ದಾಗೆ ಹೊರಗಡೆ ಹೋದರೆ ಹೇಗಿರುತ್ತೆ. ಇಲ್ಲಿ ಬಂದೆ ಏನಕ್ಕೆ ಅಂದರೆ ಇಲ್ಲಿ ಸೌಂಡ್ ಆಯಿತು. ಇದ್ರೊಳಗಡೆ ಹೋಗಿ ಮಲಗೋದು ಬೆಕ್ಕು, ನಿಮಗೆ ಕಾಣಿಸ್ತಿದ್ಯಾ? ಇಲ್ಲಿ ನೋಡಿ, ಇದ್ರೊಳಗಡೆ ಹೋಗ್ಬಿಟ್ಟು ಇಲ್ಲಿ ಸೇರ್ಕೊಬಿಡುತ್ತೆ. ಅದಕ್ಕೆ ಇನ್ನೂ ಸೌಂಡ್ ಆಯ್ತಲ್ಲ, ಅಲ್ಲಿ ಸೇರ್ಕೊಂಡಿದ್ಯಾ ಅಂದ್ಬಿಟ್ಟು ಬಂದು ನೋಡಿದ್ದು. ಹಾಂ, ಫೈವ್ ತರ್ಟಿ ಆಗ್ತಾ ಇದ್ದಾಗೆ ಫುಲ್ಲು ಸ್ನೋ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಈಗ ವಾಕ್ ಮಾಡೋಕ್ಕೆ ಆಗಲ್ಲ ಹೊರಗಡೆ ಹೋಗಿ ಅಷ್ಟು. ಈ ವಿಂಡೋ ಎಲ್ಲ ಯಾಕೆ ಕ್ಲೋಸ್ ಮಾಡ್ತಿದ್ದೀನಿ ಅಂದರೆ ಸೊಳ್ಳೆಗಳು ಬರುತ್ತೆ ಅಂತೇಳಿ ಅಷ್ಟೇ. ಹಾಂ, ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋಸ್ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ.